ನಮಸ್ಕಾರ ದೇವರು, welcome to Agri Agro Industries. Agri Agro ಇಂಡಸ್ಟ್ರಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಇಲ್ಲಿ ನೋಡ್ತಾ ಇರ್ಬೋದು, ಇದು ಅಗ್ರಿ ಅಗ್ರೋ ಇಂಡಸ್ಟ್ರಿಯ ಸ್ಟಾಕ್ ಯಾರ್ಡು. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದೆಲ್ಲ ಗಡ್ಡೆ ಕುಂಟೆಗಳು ಸ್ಟಾಕ್ ರೆಡಿಯಾಗಿದೆ. ಇದೆಲ್ಲ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು single wheel power weeder machines. ಇದು ನೋಡ್ತಿದ್ದೀರಲ್ಲ, ಈ ಸಿಂಗಲ್ ವೀಲ್ ಮಷಿನ್ಗೆ ಬರ್ತಕ್ಕಂಥ ಕುಂಟೆಗಳು. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಎರಡು ತಾಳಿನ ಕೂರಿಗೆ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೆಲ್ಲ ಕೂರಿಗೆ. ಇದು single wheel machine, stock ready ಇದೆ. ಇದು ಟಿಲ್ಲರು. ಸ್ಕ್ರೀನ್ ಮೇಲೆ ಕಾಣ್ತಕ್ಕಿರ್ತಕ್ಕಂಥ ನಂಬರನ್ನು ಸಂಪರ್ಕಿಸಿ ಬೇಗ ಬೇಗ ನಿಮ್ಮ ಆರ್ಡ್ರನ್ನು ಕನ್ಫರ್ಮ್ ಮಾಡಿ ನಿಮ್ಮ ಹೊಲವನ್ನು ಹಸನಾಗಿಸಿಕೊಳ್ಳಿ. ಇದು ಮೂರು ತಾಳಿನ ಕೂರಿಗೆ. ಸೊ ಸ್ಟಾಕ್ಸ್ ಇದೆ ಫುಲ್. ಅಲ್ಲಿ ನಾವು ಹುಡುಗರೆಲ್ಲ ಬಂಧಿಸ್ತಾ ಇದ್ದಾರೆ. ಈ ಥರ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಜೈ ಹಿಂದ್, ಜೈ ಕರ್ನಾಟಕ.